ಎಂಪಿಯಲ್ಲಿ ಮೈತ್ರಿ ಟಿಕೆಟ್ ಮಿಸ್ ಆದ್ರೂ ಸುಮಲತಾ ಸ್ಪರ್ಧೆ ಕನ್ಫರ್ಮ್. ಕಾಟೇರ ಇವೆಂಟ್ನಲ್ಲಿ ನಟ ದರ್ಶನ್ ಬಿಚ್ಚಿಟ್ಟ ಗುಟ್ಟೇನು ಗೊತ್ತಾ? mandya ರಾಜಕಾರಣ ಅಂದ್ರೇನೆ ಅದೊಂದು ಇತಿಹಾಸ. ಕಳೆದ ಎಂಪಿ ಎಲೆಕ್ಷನ್ನ ನೋಡಿದ್ರೆ ಗೊತ್ತಾಗುತ್ತೆ ಸಕ್ಕರೆ ನಾಡಲ್ಲಿ ಚುನಾವಣೆಯ ಕಾವು ಎಷ್ಟಿತ್ತು ಅಂತ. ಇಡೀ ದೇಶದ ಲೋಕಸಭಾ ಕ್ಷೇತ್ರಗಳೆಲ್ಲ ಒಂದೆಡೆಯಾದ್ರೆ mandya ಲೋಕಸಭಾ ಕ್ಷೇತ್ರವೇ ಇನ್ನೊಂದು ಕಡೆ ಇತ್ತು. ಇಡೀ ದೇಶವೇ ತಿರುಗಿ ನೋಡುವಂತ ಹಲ್ಚಲ್ ಎಬ್ಬಿಸಿದ್ದ ಕ್ಷೇತ್ರ mandya ಲೋಕಸಭಾ ಕ್ಷೇತ್ರವಾಗಿತ್ತು. ಇದೀಗ ಅಂಥದ್ದೇ ಒಂದು ರಾಜಕಾರಣಕ್ಕೆ ಮತ್ತೆ ಸಕ್ಕರೆ ನಾಡು ಸಜ್ಜಾಗ್ತಿದೆ. ಈ ಬಾರಿ ಕೂಡ ಮಂಡ್ಯವೇ ಫೇವರೇಟ್ ಲೋಕಸಭಾ ಕ್ಷೇತ್ರ ಎನ್ನಬಹುದು. ಅದಕ್ಕೆ ಕಾರಣ ನಾವ್ ಹೇಳ್ತೀವಿ ನೋಡಿ. ಕಳೆದ ಬಾರಿ sumalataa ambarish ಸ್ಪರ್ಧೆ ಬರೀ ಸ್ಪರ್ಧೆಯಾಗಿರ್ಲಿಲ್ಲ, ಅದೊಂದು ಹೋರಾಟ, ಸ್ವಾಭಿಮಾನದ ಕಿಚ್ಚು, ಅಂಬಿ ಗೌರವದ ಸಂಕೇತವಾಗಿತ್ತು. ನಂತರ ನಡೆದಿದ್ದು ಇತಿಹಾಸವೇ. ಆದ್ರೆ ಈ ಬಾರಿಯ ಚುನಾವಣೆ ಕಂಪ್ಲೀಟ್ ಚೇಂಜ್ ಆಗಿದೆ. ಎಸ್, ಸ್ವಾಭಿಮಾನಿ ಸಂಸದೆ ಸುಮಲತಾ ಚುನಾವಣಾ ರಾಜಕೀಯದ ಮುಂದಿನ ಹೆಜ್ಜೆ ದಿನದಿಂದ ದಿನಕ್ಕೆ ತೀವ್ರ ಕುತೂಹಲ ಮೂಡಿಸುತ್ತಿದೆ. ಬಿಜೆಪಿ ಜೆಡಿಎಸ್ ಲೋಕ ಮೈತ್ರಿ ಆಗಿರೋದ್ರಿಂದ ಸುಮಲತಾಗೆ ಕಹಿಯಾಗಿದೆ. ಸುಮಲತಾ ಭವಿಷ್ಯ ಏನು ಎಂಬ ಚರ್ಚೆ ನಡುವೆ ನಟ ದರ್ಶನ್ ನೀಡಿರುವ ಹೇಳಿಕೆ ಸುಮಲತಾ ಮಂಡ್ಯದಲ್ಲಿ ಸ್ಪರ್ಧಿಸ್ತಾರೆ ಅನ್ನೋ ಹಿಂಟ್ ನೀಡಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಬೆಂಬಲ ಘೋಷಿಸಿದ್ದ ಸಂಸದೆ ಸುಮಲತಾ ಕೇಸರಿ ಪಡೆಗೆ ಕೈಜೋಡಿಸಿದ್ರು. ಆದ್ರೀಗ ಲೋಕಸಭೆ ಚುನಾವಣೆಗೆ ತನ್ನ ರಾಜಕೀಯ ಶತ್ರು ಜೊತೆಯೇ ಬಿಜೆಪಿ ದೋಸ್ತಿ ಮಾಡಿಕೊಂಡಿರೋದು ಸಂಸದೀಯ ಸ್ವಾಭಿಮಾನ ಕೆರಳಿಸಿರೋದಂತೂ ಸುಳ್ಳಲ್ಲ. ಅಂದು ಸ್ವಾಭಿಮಾನಕ್ಕೆ ಸಿಕ್ಕ ಜಯ, ಗೆಲುವಿನಲ್ಲಿ ಭಾಗಿಯಾಗಿದ್ರು ನಟ ದರ್ಶನ್ ಯಶ್. ಈ ಬಾರಿ ಟಿಕೆಟ್ ಸಿಗದಿದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರ mandya ಸೊಸೆ? ಹೌದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ವಾಭಿಮಾನಿ ಮಂಡ್ಯದ ಸೊಸೆಯಾಗಿ ಸಂಸದೆ ಸುಮಲತಾ ಗೆದ್ದು ಬೀಗಿದ್ರು. ಸುಮಲತಾ ಗೆಲುವಿನಲ್ಲಿ ನಟ ದರ್ಶನ್, ಯಶ್ ಜೋಡೆತ್ತುಗಳಾಗಿ ಪ್ರಮುಖ ಪಾತ್ರ ವಹಿಸಿದ್ರು. ಈ ಬಾರಿಯೂ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಸುಮಲತಾಗೆ ಬಿಜೆಪಿ ಜೆಡಿಎಸ್ ಸಖ್ಯ ಹಿಡಿಸದಾಗಿದೆ. ಹೀಗಾಗಿ ಕಳೆದ ತಿಂಗಳು ಮೌನ ಮುರಿದಿದ್ದ ಸುಮಲತಾ ನಾನ್ಯಾಕೆ mandya ಬಿಡ್ಲಿ ಎಂಬ ಮಾತುಗಳನ್ನಾಡಿದ್ರು. ಇದಕ್ಕೆ ಇಂಬು ಕೊಟ್ಟಂತೆ ಕಾಟೇರ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ನಟ ದರ್ಶನ್ ಕೂಡ ಸುಮಲತಾ ಮಂಡ್ಯದಲ್ಲೇ ಸ್ಪರ್ಧೆ ಮಾಡುವ ಸುಳಿವು ನೀಡಿದ್ದಾರೆ. ನಿಮ್ಮ ಸೇವೆ ಮಾಡುವ ಅವಕಾಶ ಮತ್ತೊಮ್ಮೆ ಸುಮಮ್ಮಗೆ ನೀಡಿ ಅಂತ ಅಭಿಮಾನಿಗಳಲ್ಲಿ ದರ್ಶನ್ ಮನವಿ ಮಾಡಿಕೊಂಡ್ರು.
ಹೆಚ್ಚು ತಾಯಿ ಅಲ್ಲ, ಆದ್ರೆ ತಾಯಿಗಿಂತ ಹೆಚ್ಚು ಸುಮಮ್ಮನ್ಗೆ ನಾನು ಯಾವತ್ತಿದ್ರು ಚಿರಋಣಿ. ಯಾಕಂದ್ರೆ ಇಲ್ಲಿಗೆ ಬಂದು ನಮ್ಮ ಸಾಂಗ್ ನ ರಿಲೀಸ್ ಮಾಡ್ಕೊಟ್ರು.
ಕಾಟೇರ ಬಗ್ಗೆ ತುಂಬಾ ಒಳ್ಳೆ ಮಾತಾಡಿದ್ರು. ಸುಮಮ್ಮನ್ಗೆ ನಿಮ್ ಪ್ರೀತಿ, ನಿಮ್ ಪ್ರೋತ್ಸಾಹ, ಆಶೀರ್ವಾದ, ಬೆಂಬಲ ಸದಾ ಹೀಗೆ ಇರ್ಲಿ. ನಿಮ್ ಸೇವೆ ಮಾಡೋ ಅವಕಾಶ ನಾವು ಇನ್ನೂ ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ. ನಾನು ಹೆತ್ತ ತಾಯಲ್ಲ, ಆದ್ರೆ ತಾಯಿಗಿಂತ ಹೆಚ್ಚು ಸುಮಮ್ಮನ್ಗೆ ನಾನು ಯಾವತ್ತಿದ್ರು ಚಿರಋಣಿ. ಯಾಕಂದ್ರೆ ಇಲ್ಲಿ ಬಂದು ನಮ್ಮ ಸಾಂಗ್ ನ ರಿಲೀಸ್ ಮಾಡ್ಕೊಟ್ರು, ಕಾಟೇರ ಬಗ್ಗೆ ತುಂಬಾ ಒಳ್ಳೆ ಮಾತಾಡಿದ್ರು. ಸುಮಮ್ಮನ್ಗೆ ನಿಮ್ ಪ್ರೀತಿ, ನಿಮ್ ಪ್ರೋತ್ಸಾಹ, ಆಶೀರ್ವಾದ, ಬೆಂಬಲ ಸದಾ ಹೀಗೆ ಇರ್ಲಿ. ನಿಮ್ ಸೇವೆ ಮಾಡೋ ಅವಕಾಶ ನಾವು ಇನ್ನೂ ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ.
ಇನ್ನು ಕಳೆದ ತಿಂಗಳು ಮಾತನಾಡಿದ ಸುಮಲತಾ, ನಾನು mandya ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ, mandya ಜನ ನನ್ನ ಜೊತೆ ಇದ್ದಾರೆ, ಬೇರೆ ಕಡೆ ನಾನ್ಯಾಕೆ ಹೋಗ್ಬೇಕು, ಬೇರೆ ಕ್ಷೇತ್ರದ ಆಫರ್ ಅನ್ನ ಎಂದಿಗೂ ಒಪ್ಪಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಕಾಟೇರ ಈವೆಂಟ್ನಲ್ಲೂ ಕೂಡ ಇದೇ ಮಾತು ಆಡಿರುವ ಸುಮಲತಾ, ನಾಲ್ಕೂವರೆ ವರ್ಷಗಳ ಹಿಂದೆ ಇತಿಹಾಸ ನಿರ್ಮಿಸಿದ್ದು, ನನಗೆ ಶಕ್ತಿಯಾಗಿ ನಿಂತಿದ್ದು mandyaದ ಜನರು ಅಂತ ಮತ್ತೊಮ್ಮೆ ಆಶೀರ್ವಾದ ಕೇಳಿದ್ದಾರೆ.
mandyaದು ಯಾವತ್ತೂ ಇತಿಹಾಸನೇ. mandya ಈ ಸಂದರ್ಭದಲ್ಲಿ ನಾಲ್ಕೂವರೆ ವರ್ಷಗಳ ಹಿಂದಿನ ಒಂದು ಇತಿಹಾಸ ನೀವು ಸೃಷ್ಟಿಸಿದ್ದನ್ನ ನಾನು ನೆನಪು ಮಾಡಿಕೊಳ್ಳೇಬೇಕು. ಅದೇನು ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ನನಗೆ ಯಾರೂ ಇಲ್ಲ, ನನ್ನಲ್ಲಿರೋ ಶಕ್ತಿ ನಾನು ಕಳ್ಕೊಂಡೆ ಅಂತ ಅಂದ್ಕೊಂಡಿದ್ದಾಗ ನನಗೆ ಶಕ್ತಿಯಾಗಿ ನಿಂತಿದ್ದು mandyaದ ಜನ. ಅದರ ಜೊತೆಗೆ ನನ್ನ ಬೆನ್ನೆಲುಬಾಗಿ ನನ್ನ ಜೊತೆಯಲ್ಲಿ ಒಂದಷ್ಟು ಶಕ್ತಿ ತುಂಬಿದ್ರು ನನ್ನ ಆಪ್ತರು. ಅದರಲ್ಲಿ ಮುಖ್ಯವಾದ ದೊಡ್ಡ ಶಕ್ತಿ ಯಾರು? ನಿಮ್ಮ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್.
ಒಟ್ನಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಸುಮಲತಾ ಭವಿಷ್ಯ ಅತಂತ್ರವಾಯ್ತಾ ಅನ್ನೋ ಮಾತು ಕೇಳಿ ಬರ್ತಿದ್ದಂತೆ ಸಂಸದೆ ಸುಮಲತಾ ಗೇಮ್ ಪ್ಲಾನ್ ಶುರು ಮಾಡಿದ್ದಾರೆ. ಇನ್ನು ಸುಮಲತಾ ಕಾಂಗ್ರೆಸ್ ಅಥವಾ ಮತ್ತೊಮ್ಮೆ ಪಕ್ಷೇತರವಾಗಿಯೇ ಕಣಕ್ಕಿಳಿದ್ದಾರಾ ಅಥವಾ ಸೀಟು ಹಂಚಿಕೆಯಾಗುವವರೆಗೂ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗ್ತಾರಾ ಅಥವಾ ಅದಕ್ಕೂ ಮೊದಲೇ ಸ್ಪರ್ಧೆಯನ್ನ ಖಚಿತಪಡಿಸ್ತಾರಾ ಅನ್ನೋದು ಯಕ್ಷ ಪ್ರಶ್ನೆಯಾದ್ರೆ mandya ರಾಜಕೀಯ ವಲಯ ಹಾಗೂ ಅಂಬಿ ಅಭಿಮಾನಿಗಳಲ್ಲಿ ತೀವ್ರ ಕುತೂಹಲ ಮೂಡಿಸಿದೆ. Political bureau, Janashakti news, Bengaluru.